ನಿಮಗೆಲ್ಲ ತಿಳಿದಿರುವ ಹಾಗೆ ಹೃದಯಾಘಾತ ಚಿಕ್ಕ ಮಕ್ಕಳಿಂದ ಹಿಡಿದು ಹದಿಹರೆಯದವರಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾದದ್ದು. ಹೃದಯಾಘಾತ ಎಂದರೆ ಹೃದಯ ತನ್ನ ಕೆಲಸವನ್ನು ನಿಲ್ಲಿಸುವುದು. ನಮ್ಮ ದೈನಂದಿನ ಕೆಲಸಗಳ ಒತ್ತಡದಿಂದಾಗಿ ಹೃದಯದ ಮೇಲೆ ಅತಿಯಾದ ಒತ್ತಡ ಹಾಕುತ್ತೇವೆ. ಇದರಿಂದ ಹೃದಯದ ಸಮಸ್ಯೆಗಳು ಆಗಾಗ ಕಾಡುತ್ತಲೇ ಇರುತ್ತವೆ. ಅದರಲ್ಲೂ ನಮ್ಮ ದಿನನಿತ್ಯದ ಜೀವನ ಶೈಲಿ ಹಾಗೂ ಆಹಾರ ಕ್ರಮದಿಂದಾಗಿ ಹೃದಯ ಸಂಬಂಧಿ ಕಾಯಿಲೆಗಳು ಸಣ್ಣ ವಯಸ್ಸಿನವರಿಂದ ಹಿಡಿದು ವಯಸ್ಸಾದವರ ತನಕ ಪ್ರತಿಯೊಬ್ಬರನ್ನು ಕಾಡುತ್ತೆ. ಪಾಶ್ಚಿಮಾತ್ಯ ದೇಶಗಳಿಗೆ ಹೋಲಿಸಿದರೆ ನಮ್ಮ ದೇಶದಲ್ಲಿ ಇದು ಇನ್ನೂ ಹೆಚ್ಚಾಗಿದೆ. ಅದರಲ್ಲೂ ಸಣ್ಣ ವಯಸ್ಸಿನಲ್ಲಿ ಹೃದಯಾಘಾತ ಆಗುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆ ಹೇಳುವ ಹಾಗೆ ಪ್ರತಿ ವರ್ಷ ವಿಶ್ವದಾದ್ಯಂತ 30% ಜನ ಹೃದಯಾಘಾತ ಸಂಬಂಧಿ ಕಾಯಿಲೆಯಿಂದ ಸಾಯುತ್ತಿದ್ದಾರೆ. ಹಾಗಾದರೆ ಈ ಹೃದಯಾಘಾತ ಎಂದರೆ ಏನು? ಇದು ಯಾವ ಕಾರಣದಿಂದ ಉಂಟಾಗುತ್ತದೆ? ಇದರ ಲಕ್ಷಣಗಳೇನು? ಇದನ್ನು ನಿರ್ಣಯಿಸುವ ಪರೀಕ್ಷೆಗಳು ಯಾವ್ಯಾವು? ಇದರ ಬಗ್ಗೆ ಒಂದೊಂದಾಗಿ ನೋಡುತ್ತಾ ಹೋಗೋಣ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ವರ್ಷದಿಂದ ಈಚೆಗೆ ಮಾಧ್ಯಮಗಳಲ್ಲಿ ವಾರದಲ್ಲಿ ಒಂದು ಸಲವಾದರೂ ಪ್ರಕಟವಾಗುವ ಸುದ್ದಿಗಳತ್ತ ಒಮ್ಮೆ ಗಮನ ಹರಿಸೋಣ. ಬೆಳಗ್ಗೆ ಪ್ರಾರ್ಥನೆಗೆ ನಿಂತಾಗಲೇ ಕುಸಿದು ಬಿದ್ದು ವಿದ್ಯಾರ್ಥಿ ಸಾವು, ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡುತ್ತಿರುವಾಗಲೇ ಪ್ರಾಣ ಬಿಟ್ಟ PU ವಿದ್ಯಾರ್ಥಿನಿ, ಜಿಮ್ನಲ್ಲಿ ಹೃದಯಾಘಾತದಿಂದ ಮೃತಪಟ್ಟ ಯುವಕ, ತಾಳಿ ಕಟ್ಟಿದ ತಕ್ಷಣ ಸಾವನ್ನಪ್ಪಿದ ವರ, ಕ್ರೀಡಾಂಗಣದಲ್ಲಿ ಪ್ರಾಕ್ಟೀಸ್ ಮಾಡುತ್ತಲೇ ಜೀವ ಬಿಟ್ಟ ಮಹಿಳಾ ಅಥ್ಲೀಟ್. ಇಂತಹ ವರದಿಗಳು ಎರಡನ್ನು ಗಮನಿಸಿದರೆ ಒಂದಕ್ಕೊಂದು ಸಂಬಂಧವಿದೆ ಎಂದು ಅನಿಸುವುದಿಲ್ಲವೇ? ತೀರಾ ಹಿಂದಕ್ಕೆ ಹೋಗುವುದಂತೂ ಬೇಡವೇ ಬೇಡ. ದಶಕದ ಮೊದಲು ಯುವಜನರಲ್ಲಿ ಹೃದಯಾಘಾತ ಎನ್ನುವುದು ಬಹಳ ಅಪರೂಪವಾಗಿತ್ತು. ಆದರೆ ಅದೇನಿದ್ದರೂ 60 ದಾಟಿದವರಿಗೆ ಬರುವ ಆರೋಗ್ಯ ತೊಂದರೆ ಎಂದೇ ಹೇಳಲಾಗುತ್ತಿತ್ತು. 10 ವರ್ಷಗಳಿಂದ ಈಚೆಗೆ, ಅದರಲ್ಲೂ ಕೊರೋನಾ ಸಾಂಕ್ರಾಮಿಕದ ಬಳಿಕ ಯುವಜನರಲ್ಲಿ ಹೃದಯಾಘಾತ ಮತ್ತು ಅದರಿಂದ ಸಂಭವಿಸುವ ಸಾವಿನ ಪ್ರಮಾಣ ಏಕಾಏಕಿ ಹೆಚ್ಚಾಗಿಬಿಟ್ಟಿದೆ. ಕೋವಿಡ್ ಸೋಂಕಿಗೆ ಪಡೆದ ಲಸಿಕೆಯಿಂದ ಈಗೆಲ್ಲ ಪಾರ್ಶ್ವ ಪರಿಣಾಮಗಳು ಉಂಟಾಗುತ್ತಿವೆ ಎಂಬ ಕೂಗು ಕೇಳಿಬಂತು. ಆದರೆ ಕೆಲವು ತಜ್ಞ ವೈದ್ಯರು ಅದೇ ಅನುಮಾನ ವ್ಯಕ್ತಪಡಿಸಿದರೂ ಕೂಡ ಮಾನ್ಯತೆ ಪಡೆದ ಯಾವ ಆರೋಗ್ಯ ಸಂಸ್ಥೆಯೂ ಕೊರೋನಾ ಲಸಿಕೆ ಮತ್ತು ಹೃದಯಾಘಾತಕ್ಕೆ ನೇರ ಸಂಬಂಧವಿದೆ ಎಂಬುದನ್ನು ದೃಢಪಡಿಸಲಿಲ್ಲ. ಇವತ್ತಿಗೂ ಅದೊಂದು ಚರ್ಚಾ ವಿಷಯವೇ ಆಗಿದೆ. ಯುವಜನರ ಅಕಾಲಿಕ ಸಾವನ್ನು ಗಂಭೀರವಾಗಿ ಪರಿಗಣಿಸಿರುವ ಕರ್ನಾಟಕ ಸರ್ಕಾರ, ವಿಶೇಷವಾಗಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಈ ಕುರಿತು ಅಧ್ಯಯನ ನಡೆಸಲು ಸಮಿತಿಯೊಂದನ್ನು ರಚಿಸಿದ್ದಾರೆ.
ಕೊರೋನಾ ಲಾಕ್ಡೌನ್ ಆ ವೇಳೆ ಮನೆಯಿಂದಲೇ ಕೆಲಸ ಅಂದರೆ ವರ್ಕ್ ಫ್ರಮ್ ಹೋಮ್ ಸಂಸ್ಕೃತಿಯಿಂದ ಯುವಜನರ ಜೀವನ ಶೈಲಿ ಬದಲಾಯಿತು. ಕಂಪನಿಗಳು ಕಚೇರಿಗೆ ಬರುವಂತೆ ಸೂಚನೆ ನೀಡಿದಾಗ ಪುನಃ ಒತ್ತಡದ ಬದುಕು ಎದುರಾಯಿತು. ಒಂದು ತೆರನಾದ ನಿರಾಳತೆಯಿಂದ ಮತ್ತೆ ಗಡಿಬಿಡಿಯ ಜೀವನಕ್ಕೆ ಹೊಂದಿಕೊಳ್ಳಲಾಗದೆ ಏಕಾಏಕಿ ಮಾನಸಿಕ ಒತ್ತಡ ಹೆಚ್ಚಿ ಹೃದಯಾಘಾತದಂಥ ಪ್ರಕರಣಗಳ ಸಂಖ್ಯೆಯು ಏರತೊಡಗಿತು. ಈಗಲೂ ಸಹ ಬಹಳಷ್ಟು ಕಂಪನಿಗಳು ಹೈಬ್ರಿಡ್ ಮಾದರಿ ಅಂದರೆ ವಾರದಲ್ಲಿ 3 ದಿನ ಮನೆಯಲ್ಲಿ, 2 ದಿನ ಕಚೇರಿಯಲ್ಲಿ ಕೆಲಸ ಅಳವಡಿಸಿಕೊಂಡಿರುವುದರಿಂದ ಸಮತೋಲನ ಕಾಪಾಡಿಕೊಳ್ಳುವಲ್ಲಿ ಯುವ ಉದ್ಯೋಗಿಗಳು ಸಮಸ್ಯೆ ಎದುರಿಸುತ್ತಿದ್ದಾರೆ. ಇದು ಸಹ ಅಧ್ಯಯನಕ್ಕೆ ಪರಿಗಣಿಸಬೇಕಾದ ಸಂಗತಿಯಾಗಿದೆ. ಜಾಗತಿಕವಾಗಿ ಪ್ರತಿ ವರ್ಷ ಸಂಭವಿಸುವ ಹೃದಯಾಘಾತದ ಸಾವುಗಳ ಪೈಕಿ 40 ವರ್ಷದೊಳಗಿನವರ ಪ್ರಮಾಣ ಶೇಕಡ 6ರಿಂದ 10ರಷ್ಟು ಎನ್ನುತ್ತದೆ ಅಧ್ಯಯನದ ವರದಿಗಳು. ಸದ್ಯ ಭಾರತದಲ್ಲಿ ಈ ಪ್ರಮಾಣ ಸುಮಾರು 1.5 ಪಟ್ಟು ಹೆಚ್ಚು ಮತ್ತು ಹೃದಯಾಘಾತದಿಂದ ಮೃತಪಡುವ ಯುವಜನರ ಸಂಖ್ಯೆ ವೇಗವಾಗಿ ಬೆಳೆಯುತ್ತಿದೆ ಎನ್ನುವುದು ಬಹಳ ಕಳವಳಕಾರಿ. ಎರಡು ದೃಷ್ಟಿಯಿಂದ ಇದರಿಂದ ಹಾನಿ. ಬೆಳೆದು ನಿಂತ ಮಕ್ಕಳ ಸಾವನ್ನು ನೋಡುವ ದುರಂತ ಯಾವ ಹೆತ್ತವರಿಗೂ ಬರಬಾರದು. ಇನ್ನೊಂದು ರೀತಿಯಲ್ಲಿ ನೋಡಿದರೆ ದೇಶದ ಆರ್ಥಿಕ ಅಭಿವೃದ್ಧಿಗೂ ಇದು ತೊಡಕು. ನಮ್ಮ ದೇಶದ ಜನಸಂಖ್ಯೆಯ ಶೇಕಡ 65ರಷ್ಟು ಯುವ ಪೀಳಿಗೆ ಇದೆ. ಅವರೆಲ್ಲ 35 ವರ್ಷ ಒಳಗಿನವರು. ಸದ್ಯದ ಸ್ಥಿತಿಯಲ್ಲಿ ಯಾವ ರಾಷ್ಟ್ರಕ್ಕೂ ಈ ಅನುಕೂಲ ಇಲ್ಲ. ಈ ಮಾನವ ಸಂಪನ್ಮೂಲವನ್ನು ನಾವು ಸಮರ್ಥವಾಗಿ ಬಳಸಿಕೊಂಡರೆ ಕೆಲವೇ ವರ್ಷಗಳಲ್ಲಿ ಭಾರತ $5 ಟ್ರಿಲಿಯನ್ ಆರ್ಥಿಕತೆ ದಾಟುವುದು ಮಾತ್ರವಲ್ಲ, ಎಲ್ಲ ರಂಗಗಳಲ್ಲಿಯೂ ಸಮಗ್ರ ಬೆಳವಣಿಗೆ ಸಾಧಿಸಲು ಬಲಿಷ್ಠ ರಾಷ್ಟ್ರವಾಗುವುದು. ಇದು ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಚೆನ್ನಾಗಿ ಗೊತ್ತು. ಹಾಗೆ ಈಗಿನ ಭಾರತೀಯ ಯುವ ಸಮುದಾಯದ ಬದುಕಿನ ರೀತಿ, ಅವರ ಆರೋಗ್ಯದ ಸ್ಥಿತಿಗತಿ ಬಗ್ಗೆಯೂ ಅರಿವಿದೆ. ಅದಕ್ಕಾಗಿಯೇ ಪ್ರಧಾನಿಯವರು ಯಂಗ್ ಇಂಡಿಯಾ, ಫಿಟ್ ಇಂಡಿಯಾದಂಥ ಅಭಿಯಾನ, ಫಿಟ್ನೆಸ್ ಸವಾಲಿನ ಆಂದೋಲನಗಳ ಮೂಲಕ ಯುವಶಕ್ತಿಗೆ ಬಲ ತುಂಬುವ ಕೆಲಸ ಮಾಡುತ್ತಿದ್ದಾರೆ. ಯುವಜನರಲ್ಲಿ ಹೃದಯಾಘಾತ ಹೆಚ್ಚಲು ಪೌಷ್ಟಿಕ ಆಹಾರ ಸೇವನೆ ಕೊರತೆ, ಆಲಸಿತನ, ಮೊಬೈಲ್ನಲ್ಲಿ ಕಳೆದು ಹೋಗುವುದು ಸಹ ಇದರಲ್ಲಿ ಸೇರಿದೆ. ದೈಹಿಕ ಚಟುವಟಿಕೆಗಳಿಂದ ದೂರ ಇರುವುದು, ಮಾನಸಿಕ ಒತ್ತಡ ನಿಭಾಯಿಸಲು ಸಾಧ್ಯವಾಗದೇ ಇರುವುದು ಮೊದಲಾದ ಸಂಗತಿಗಳನ್ನು ಗುರುತಿಸುತ್ತಾರೆ. ಇವೆಲ್ಲವೂ ಒಂದಕ್ಕೊಂದು ಪೂರಕವಾಗಿವೆ. ಪೌಷ್ಟಿಕ ಆಹಾರ ಸಿಗದಿದ್ದರೆ ದೇಹ ದುರ್ಬಲವಾಗುತ್ತದೆ. ಸೋಮಾರಿತನದಿಂದ ಬೊಜ್ಜು ಬೆಳೆಯುತ್ತದೆ. ದೈಹಿಕವಾಗಿ ಸದೃಢರಾಗಿರದೇ ಇದ್ದಾಗ ಸಹಜವಾಗಿಯೇ ಮಾನಸಿಕ ದೌರ್ಬಲ್ಯವೂ ಕಾಣಿಸಿಕೊಳ್ಳುತ್ತದೆ. ಅವುಗಳ ಫಲವಾಗಿ ಮಧುಮೇಹ, ಅಧಿಕ ರಕ್ತದೊತ್ತಡದಂತಹ ಆರೋಗ್ಯ ತೊಂದರೆಗಳು ಶುರುವಾಗುವಲ್ಲಿ ಕಾಣಿಸಿಕೊಳ್ಳುತ್ತವೆ. ಕೊನೆಗೆ ಹೃದಯ ಸಂಬಂಧಿ ಸಮಸ್ಯೆಗಳಿಗೆ ದಾರಿಯಾಗುತ್ತದೆ.
ಆರೋಗ್ಯಕರ ಜೀವನ ಶೈಲಿ ರೂಢಿಸಿಕೊಳ್ಳಬೇಕು. ಸದಾ ಕ್ರಿಯಾಶೀಲವಾಗಿರಬೇಕು. ಸಮತೋಲಿತ ಆಹಾರ ಸೇವಿಸಬೇಕು. ಯುವಜನರಿಗೆ ಹೇಳುವುದು ಸುಲಭ. ಆದರೆ ಸಣ್ಣ ಮಕ್ಕಳಿದ್ದಾಗಿನಿಂದಲೇ ಇವ್ಯಾವೂ ಸಿಗದ ರೀತಿಯಲ್ಲಿ ಬೆಳೆಸುತ್ತಿದ್ದೇವೆ. ನೂಡಲ್ಸ್, ಫಾಸ್ಟ್ಫುಡ್ ಇವತ್ತು ಪ್ರತಿ ಮನೆಯಲ್ಲೂ ಆವರಿಸಿಕೊಂಡಿದೆ. ಅದಕ್ಕೆ ದುಡಿಯುವ ದಂಪತಿಗಳ ಸಂಖ್ಯೆ ಏರುಗತಿಯಲ್ಲಿರುವುದು ಕಾರಣ. ಮಕ್ಕಳನ್ನು ಚೆನ್ನಾಗಿ ಬೆಳೆಸಲು ಇಬ್ಬರು ದುಡಿಯುವುದು ಅನಿವಾರ್ಯ ಎಂದು ವಾದಿಸುವವರೂ ಇದ್ದಾರೆ. ಚೆನ್ನಾಗಿ ಬೆಳೆಸುವುದು ಎಂದರೆ ಅವರ ದೃಷ್ಟಿಯಲ್ಲಿ ಡಾಕ್ಟರ್, ಎಂಜಿನಿಯರ್ ಮಾಡುವುದೇ ಅವರ ಕನಸಾಗಿದೆ. SLC, PU, CET, NEET, JEEಯಲ್ಲಿ top rank ಪಡೆಯುವುದೇ ಬಾಲ್ಯದ ಸೊಗಡನ್ನು ಅನುಭವಿಸಲು ಬಿಡದೆ 3 ವರ್ಷದ ಪುಟಾಣಿಯ ಮೇಲೆ ಓದಿನ ಭಾರ ಹೇರಿದರೆ ಏನಾಗುತ್ತದೆ? ಖಾಸಗಿ ಪ್ರೌಢಶಾಲೆಗಳು ಉತ್ತಮ ಫಲಿತಾಂಶ ಪಡೆಯಬೇಕೆಂದು 10ನೇ ತರಗತಿ ಮಕ್ಕಳಿಗೆ ಬೇಸಿಗೆ ರಜೆಯನ್ನು ನೀಡದೆ ವರ್ಷವಿಡೀ ಶಾಲೆಯಲ್ಲಿ ಕೂರಿಸಿಕೊಳ್ಳುತ್ತಾರೆ. ಕೆಲವು PU ಕಾಲೇಜುಗಳು ಬೆಳಗ್ಗೆ 8ರಿಂದ ಸಂಜೆ 5 ಗಂಟೆಯವರೆಗೆ ಪಾಠ ಮಾಡುತ್ತಾರೆ. ಇಂಟಿಗ್ರೇಟೆಡ್ ಕೋರ್ಸ್ಗಳಿಗೆ ಸೇರಿಕೊಂಡ ಮಗುವಿನ ಕಥೆಯಂತೂ ಮುಗಿದೇ ಹೋಯಿತು. ಪಾಪ, ಶಾಲೆಯಲ್ಲಿ ಇಡೀ ದಿನ ಪಾಠ ಕೇಳಿ ಸುಸ್ತಾಗಿ ಬಂದ ಮಗುವನ್ನು ಮತ್ತೆ ಪ್ರತಿಷ್ಠಿತ ಕೋಚಿಂಗ್ ಸೆಂಟರ್ಗಳಿಗೆ ಸೇರಿಸುತ್ತಾರೆ ತಂದೆ ತಾಯಿಯರು. ಶಾಲೆ, ಟ್ಯೂಷನ್ ಸೆಂಟರ್ಗಳಲ್ಲಿ ನೀಡುವ ಹೋಮ್ ವರ್ಕ್ ಮುಗಿಯುವಷ್ಟರಲ್ಲಿ ಮಗು ಹೈರಾಣಾಗಿರುತ್ತದೆ. ಅದೇ ಯೋಚನೆಯಲ್ಲಿ ರಾತ್ರಿ ನಿದ್ರೆಯೂ ಸರಿಯಾಗಿ ಬಾರದು. ನಗರಗಳಲ್ಲಿ ಮಾತ್ರವಲ್ಲ, ಹಳ್ಳಿಗಳಲ್ಲಿಯೂ ಇದೇ ಸ್ಥಿತಿ ಉಂಟಾಗುತ್ತದೆ. ಈಗ ಹೇಳಿ, ಯುವ ಭಾರತವನ್ನು ಸದೃಢ ಭಾರತವಾಗಿ ರೂಪಿಸುವ ಕೆಲಸ ಎಲ್ಲಿಂದ ಶುರುವಾಗಬೇಕು? ಈ ನಿಟ್ಟಿನಲ್ಲಿ ತಮ್ಮ ಕನಸುಗಳ ಒತ್ತಡವನ್ನು ಮಕ್ಕಳಿಗೆ ವರ್ಗಾಯಿಸುವ ಪೋಷಕರ ಗುರಿಯನ್ನು ಸಾಕಾರಗೊಳಿಸಲು ಶ್ರಮಿಸುತ್ತಿರುವ ಸಂಸ್ಥೆಗಳಿಗೆ ತಿಳಿಯುವುದಾದರೂ ಹೇಗೆ? ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.